ನಮಸ್ತೆ ಎಲ್ಲರಿಗೂ, welcome back. ಹೇಗಿದ್ದೀರಿ ಎಲ್ಲರೂ? ಇವತ್ತು ನಮ್ಮ ತೋಟಕ್ಕೆ ನೀರು ಹಾಕುವ ಪಂಪು ಸ್ವಲ್ಪ ಕೈ ಕೊಟ್ಟಿದೆ, ಹಾಗೆ ಅದರ ಕೆಲಸ ಆಗ್ತಾ ಉಂಟು. ಹಾಗೆ ಏನು ಮಾಡ್ತಾರೆ ಅಂತ ನಾವು ನೋಡುವ ಬನ್ನಿ. ಒಳಗಡೆ ಸ್ವಲ್ಪ ಕತ್ತಲೆ ಕತ್ತಲೆ ಇದೆ. ಏನಾಗ್ತಾ ಇದೆ ಪ್ರೊಸೆಸ್?
ಪ್ರೋಸೆಸ್ ಆಗ್ತಾ ಇದೆ.
ಏನು ಮಾಡೋದು ಹೇಳಿ?
ಪಂಪಿಗೆ ಬುಷ, ಇದು ರೋಪ್ ಹಾಕುವುದು ಬುಷ್ಷಿಗೆ. ನಮಗೆ ಅಷ್ಟೇ ಗೊತ್ತು ಟೆಕ್ನಿಕಲ್ ಆಗಿ. ಹ್ಞೂ
ನೋಡಿ, ಇದು ಅದರ ರೋಪ್.
ಗ್ಯಾಪ್ ಒಂದೇ ಸಮ ಆಗಬೇಕು. ಗ್ಯಾಪು ಇಲ್ಲಿ ಹೀಗೆ ಈ ಕಡೆ ಮತ್ತು ಆ ಕಡೆ ಲೆವೆಲ್ ಆಗಬೇಕು. ಇಲ್ಲದಿದ್ದರೆ ಟೈಟ್ ಆಗ್ತದೆ. ಅಲ್ಲ ಬಿಡಿ ಅಕ್ಕ, ಆಚೆದನ್ನು ಹಾಕುವ. ಹೇಳಿ ಹೇಳಿ ಈಚೆ ಬನ್ನಿ.
ಗ್ರೀಸು ಗ್ರೀಸು ಕೈಯೆಲ್ಲ ಜಾರ್ತಾ ಉಂಟು.
ಅಲ್ಲಿ ವೇಸ್ಟ್ ಬಟ್ಟೆ ಇತ್ತಲ್ಲ,
ಈ ಕಡೆಯಲ್ಲಿ ನೋಡುವ, ಒಳಗೆ ಹೋಗ್ಬೇಕು ಸರಿ.
ಚೂರು ಜಾಸ್ತಿ ಇದ್ದಾಳೆ.
ಏನಾಗಿದೆ ನೋಡ ಹೇಳಿ ಬರ್ತಿದೆ.
ಹ್ಞೂ
ಓ, ಇದು ಮುರಿದಿದೆ. ಇನ್ನು ಪಂಪಿಗೆ ಏನಾದ್ರು ವ್ಯವಸ್ಥೆ ಆಗಿ ಆಗಬೇಕಷ್ಟೆ. ಇದು ತುಂಡಾಗಿದೆ ಅಕ್ಕ, ತುಂಡಾಗಿದೆ
ಅಯ್ಯೋ ಛೇ, ನೀವು ಇದು ಮಾಡುವುದುಂಡದ್ದ?
ಆಗಿರ್ಬೋದು. ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಮತ್ತೀಗ ನೀರು
ನೀರು ಹಾಕ್ಬೇಕಾದ್ರೆ ಇದು ಪಂಪ್ ಇಡೀ ಬಿಚ್ಚಿ ಮಾಡಿ ಆಗ್ಬೇಕಷ್ಟೆ.
ಆಚೆದಿಂದ ತಿರುಗಿಸಿ.
ಛೇ, ಎಂತ ಮಾಡುದು ನಾನು? ಇದೇನು ಬಗ್ಗಿದೆ ಬಗ್ಗಿದೆ ಅಂತ ಯೋಚನೆ ಮಾಡುದು. ಇದು ಇಲ್ಲಿಂದಲೇ ಮುರಿದಿದೆ. ಒಂದೇ ಒಡೆದಿದ್ದಿರ್ಬೋದಕ್ಕೂ ಸಾಕು. ಅದೇನು ಸಿಗ್ತದ ಅಂತ ನೋಡಿಯೂ ಆಗ್ಬೇಕಷ್ಟೇ. ಕೊಳೆಯೋ ಇಲ್ಲಿಗೆ.
ಕಾಣುದಿಲ್ಲ. ಹಾಂ, ಚೂರು
ಕೊಳೆ ಇಲ್ಲಿ. ನಿಮ್ಮ ಮೊಬೈಲ್ ಅಡ್ಡಾಗ್ತದೆ.
ನಿಮ್ಮ ಎಸ್, ಖಂಡಿತ ಖಂಡಿತ.
ಮೊಬೈಲ್ ಅಡ್ಡಾಗುದು.
ಅಲ್ಲೊಂದು ಲೈನು.
ಈಗ
ನೀವು ಲೈಟ್ ಹಾಕಿದರೆ ಕಾಣೋದಿಲ್ಲ. ಹಾಂ, ಈಗ ಕಾಣ್ತದೆ. ಓಕೆ, ಕೆಲಸ ಕೆಟ್ಟಿತಲ್ಲ ಈಗ.
ಕೆಲಸ ಕೆಟ್ಟಿತು.
ಛೇ,
ಕೆಲಸ ಕೆಟ್ಟಿತಲ್ಲ, ದೊಡ್ಡ ಕೆಲಸ ಉಂಟು ಇನ್ನು. ಇಡೀ ಪಂಪು ಬಿಚ್ಚಿ ಕೊಂಡೋಗಿ ಇದನ್ನು ಹೊರಗೆ ತೆಗಿಬೇಕಾದ್ರೆ ಸುಮಾರು ಕೆಲಸ ಉಂಟು. ಬುಷು ಗಿಶ್ಶು ಎಲ್ಲ ತೆಗೆದು ಆಗಬೇಕಷ್ಟೆ. ತೋಟಕ್ಕೆ ನೀರು ಹಾಕುವ ಬಗೆ ಹೇಗೆ? ಹ್ಮ್ ಹ್ಮ್.
ಅದು ಬೇರೆ ಬಿಸಿ. ಪಂಪಿನ ಸಾಮಗ್ರಿ ಆಗ ಯಾವುದು ಹೋಗಿತ್ತು ಕಟ್ಟಾಗಿ, ಅದಕ್ಕೆ ಬೇರೆ ತಂದು ಕೂರಿಸಿದ್ದೀಗ. ಇವತ್ತು ಫುಲ್ ಡೇ ಇದೇ ಕೆಲಸ. ತೋಟಕ್ಕೂ ನೀರಿಲ್ಲ, ಎಲ್ಲಿಗೂ ನೀರಿಲ್ಲ ಇವತ್ತು. ಈಗ ಇದನ್ನೆಲ್ಲ ಜಾಯಿಂಟ್ ಮಾಡಿ ಮತ್ತೆ ಹೇಗಾಗ್ತದೆ ಸ್ಟಾರ್ಟ್ ಮಾಡಿದ ಮೇಲೆ ಅಂತ ನೋಡಿ ನೀರು ಹಾಕಬೇಕಷ್ಟೇ.
ನೀರ ಆಚೆ ಉಂಟು.
ನೋಡಿದ್ರಲ್ಲ ಪಂಪಿನ ಇದು ಏನಾಗಿದೆ ಅಂತ. ಇನ್ನೀಗ ನೀರಿಗೆ ಬೇರೆ ಪಂಪ್ ವ್ಯವಸ್ಥೆ ಅಥವಾ ಇದನ್ನು ರಿಪೇರಿ ಏನಾದರೂ ಒಂದು ಮಾಡಿ ಆಗಬೇಕಷ್ಟೇ. ಹಾಗೆ ನೋಡಿ, ಕೃಷಿಕರ ಕಷ್ಟ ಎಷ್ಟು ಉಂಟು ಅಂತ ನೋಡಿ ನೀವು. ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.